ಈ ದಿನ ವರ್ಣ ಹೋಬಳಿ ಕೀಳುಪುರ ಗ್ರಾಮ ಇಲ್ಲಿ ಬಂದು ನಮ್ಮ ಬಂದಂಥ ಎಲ್ಲ ಸಾರ್ವಜನಿಕ ಹೇಳ್ತಾ ಇರೋಂಥದ್ದು ಏನು ಅಂದರೆ, ತಾವು ಇಲ್ಲಿ ನೋಡ್ತಾ ಇದ್ದೀರಾ ಸ್ಟ್ರೀಟ್ ಲೈಟ್ ಇದು ರಾಜ್ಯ ಹೆದ್ದಾರಿ ಸ್ಟ್ರೀಟ್ ಲೈಟು. ಕೆಲವೊಂದೆಲ್ಲ ಆನ್ ಆಗಿದೆ, ಕೆಲವೊಂದು ಆನ್ ಆಗಿಲ್ಲ. ಇದು ಇದೇ ಥರ ಒಂದು ವಾರದಿಂದ ಕೂಡ ಆನಲ್ಲೇ ಇದೆಯಂತೆ. ರಾತ್ರಿ ಹೊತ್ತು ಆನ್ ಆಗಲ್ವಂತೆ, ಡೇ ಹತ್ರ ಆನ್ ಆಗುತ್ತಂತೆ. ಅಂದರೆ ಏನಾಗಿದೆ, ಇದು ಲೈನ್ ಚೇಂಜ್ ಆಗಿದೆಯಾ ಅಥವಾ ಏನು ಸಮಸ್ಯೆ ಅಂತ ಕೂಡ ಗೊತ್ತಾಗ್ತಿಲ್ಲ. ಡೈಲಿ ಇದೇ ಥರ ಸಮಸ್ಯೆ ಇದೆ, ತಾವು ನೋಡ್ತಾ ಇದ್ದೀರಾ ಅನ್ನೋದು ಇಲ್ಲಿನ ಸಾರ್ವಜನಿಕ ಹೇಳಿಕೆ. ನೋಡಿ, ಸ್ಟ್ರೀಟ್ ಲೈಟು ಅಷ್ಟು ಮಧ್ಯ ಮಧ್ಯ ಎಲ್ಲ ಆನ್ ಆಗಿದೆ, ಮಧ್ಯ ಮಧ್ಯ ಕೆಲವೊಂದು ಆನ್ ಆಗಿಲ್ಲ. ಏನು ಸಮಸ್ಯೆ ಅಂತ ಕೂಡ ಗೊತ್ತಿಲ್ಲ. ಹಾಗಾಗಿ ಇದನ್ನು ಒಂದು ಸುದ್ದಿ ಮಾಡ್ತಾ ಇದ್ದೀನಿ. ಜನ ಹೇಳ್ತಿರೋದು ಇಷ್ಟೇ, ಪ್ರತಿದಿನ ಇದೇ ಥರ ಬೆಳಗ್ಗೆಲ್ಲ ಆನ್ ಆಗುತ್ತೆ, ನೈಟ್ ಆನ್ ಆಗಲ್ಲ ಅನ್ನೋದು ಸಾರ್ವಜನಿಕ ಒಂದು ದೂರಿದೆ ಇದ್ರ ಬಗ್ಗೆ. ಇದು ವರ್ಣ ಹೋಬಳಿ ಕೀಳುಪುರ ಗ್ರಾಮದಲ್ಲಿರುವಂಥದ್ದು. ಪಕ್ಕದಲ್ಲೇ ಎಕ್ಸ್ಚೇಂಜ್ ಆಫೀಸ್ ಕೂಡ ಇದೆ ಇಲ್ಲಿ, ಅದು ಎದುರುಗಡೆನೇ ಇದೆ. KB exchange office ಕೂಡ ಇದೆ. ಏನು ಅಂತ ವಿಚಾರ ಗೊತ್ತಿಲ್ಲ. ಮತ್ತು ಕಂಟ್ರೋಲ್ ಆಫೀಸರ್ ಕೂಡ ಇಲ್ಲೇ ಇದೆ. ನೋಡೋಣ ಏನಂತಾರೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು. ಇದನ್ನು ಕಳಿಸ್ತೀನಿ, ಮುಂದಕ್ಕಾರು ಇದನ್ನು ರೆಡಿ ಮಾಡ್ತಾರ. ಸರ್ ನಮಸ್ಕಾರ, ತಾವು ಯಾವೂರಿನವರು ಸರ್? ಕೀಳುಂಪುರ. ಸರ್, ನಿಮ್ಗೊಂದು ಕ್ವಶನ್ ಕೇಳಿದೆ ನಾನು. KB street light ರಾಜ್ಯ ಹೆದ್ದಾರಿದು ಅದೀಗ ಆನ್ ಆಗಿದೆ ಬೆಳಕು, ಈಗ 4 ಗಂಟೆ ಮಧ್ಯಾಹ್ನ. ಏನು ಡೈಲಿ ಹಿಂಗೇನಾ?
ಡೈಲಿ ಒಂದು ವಾರದಿಂದ ನಾನು ನೋಡ್ತಾ ಇದ್ದೀನಿ, ಡೈಲಿ ಅದು ಉರಿತಾನೆ ಇರುತ್ತೆ.
ಹಾಂ, ಆಫೇ ಆಗಲ್ಲ, ಹಾಂ ಹಾಂ,
ನೈಟ್ ಮಾತ್ರ ಆಫ್ ಆಗುತ್ತೆ. ಇಷ್ಟೊತ್ತಲ್ಲಿ ಉರಿಯುತ್ತೆ. ಇಷ್ಟೊತ್ತಲ್ಲಿ ಹೋದ್ರೆ ವೇಸ್ಟ್ ಅಲ್ವಾ ಸರ್ ಅದು?
ಹೌದೌದು. ಹಾಗಾಗಿ ನಮ್ಮ ಮೇಲೆ ಟ್ಯಾಕ್ಸ್ ಬರೋದು ಅದು ಅಲ್ವಾ?
ಹೌದು ಸರ್,
ನಾವೇ ಅದನ್ನು ಟ್ಯಾಕ್ಸ್ ಪೇ ಮಾಡಿ ಕಟ್ಟುವಂಥದ್ದು.
ಹೌದು, ನಾವೇ ಕಟ್ಟಬೇಕು, ನಾವೇ ಇದು ಮಾಡ್ಬೇಕಲ್ಲ ಸರ್.
ಅಟ್ಲೀಸ್ಟ್ ನೈಟ್ ಆದ್ರು ಆನ್ ಆದರೆ ಸಾರ್ವಜನಿಕ ಅನುಕೂಲ ಆಗುತ್ತೆ.
ಹಾಂ, ಅದು ಓಡಾಡೋಕ್ಕೆಲ್ಲ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಕೀಳುಪುರ ಗ್ರಾಮದಲ್ಲಿ.
ಹೌದು ಸರ್,
ಮತ್ತು ಈಗ ಅಲ್ಲೇನಾಗಿದೆ ಅಂದರೆ ಒಂದು ಲೈಟ್ ಆನ್ ಆಗುತ್ತೆ, ಒಂದೊಂದು ಲೈಟ್ ಆನ್ ಆಗಿಲ್ಲ ಮಧ್ಯ ಮಧ್ಯ.
ಹೌದು ಸರ್,
ಆಯಿತಾ? ಒಂದು ವಾರದಿಂದ ಈ ಥರ ಇದೆ.
ಹೌದು ಹೌದು.
ನೀವೇನು KB ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಹೇಳಿದ್ರಾ?
ಆ ಥರ ಏನು ಹೇಳಿಲ್ಲ ಸರ್, ಏನು ಹೇಳಿಲ್ಲ.
ಏನು ಹೇಳಿಲ್ಲ. ಎಲ್ಲಿದೆ ಆಫೀಸದು?
ಅದು ಆಫೀಸು ವರ್ಣದ ಹತ್ರ ಇದೆ ಸರ್.
ವರ್ಣ ಎಕ್ಸ್ಚೇಂಜ್ ಆಫೀಸ್ ವರ್ಣನಾ?
ಹೌದು ಹೌದು, ಮೇಳಪುರ ನಾವು ಯಾವುದೋ ಇನ್ಫಾರ್ಮ್ ಮಾಡಿಲ್ಲ ಸರ್ ಅದು.
ಇಲ್ಲ ಸಬ್ ಆಫೀಸ್ ಇದೆಯಲ್ಲ ಮೇಗಳಪುರದಲ್ಲಿ? ಓಕೆ ಓಕೆ, ಆಯಿತು. ಇದು ಸಂಬಂಧಪಟ್ಟಂಥ ಅದನ್ನು ಮಾಹಿತಿ ತಿಳಿಸ್ತೀನಿ.
ಹೌದು.
ಅವ್ರಿಗೆ ಗೊತ್ತಿದ್ರು ಈ ಥರನ ಅಚಾನಕ್ಕಾಗಿ ಮಾಡ್ತಾರೆ, ನೋಡೋಣ. Thank you.